ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಮಾತು ಮಂಥನದಲ್ಲಿ ಯೋಗಿ ಆದಿತ್ಯನಾಥ್ ಅವರು 3 ಸ್ಥಳ ಬಿಟ್ಕೊಡಿ ನಮಗೆ, 3 ಸ್ಥಳ, ಅಯೋಧ್ಯೆ, ಆಮೇಲೆ ಮಥುರಾ, ಕಾಶಿ, ಈ 3 ಸ್ಥಳ ನಮಗೆ ಬಿಟ್ಕೊಡಿ ಅಂತೇಳಿ. ಅದರ ಜೊತೆಗೆ ಅವರು ಒಂದು ಎಕ್ಸಾಂಪಲ್ ಕೊಟ್ಟಿದ್ದರು. ಮಹಾಭಾರತದಲ್ಲಿ 5 ಹಳ್ಳಿಗಳನ್ನು ಕೇಳಿದ್ರು. ಆವತ್ತು ಕೌರವರು 5 ಹಳ್ಳಿ ಕೇಳಿದಾಗ 5 ಹಳ್ಳಿ ಕೊಟ್ಟಿಲ್ಲ. ಅದಕ್ಕೆ ನಾವು 3 ಕ್ಷೇತ್ರ, ಒಂದು ಕ್ಷೇತ್ರ ಆಲ್ರೆಡಿ ನಾವು ಸರ್ಕಾರದ ಕೋರ್ಟ್ ಮುಖಾಂತರ ನಾವು ಪಡೆದುಕೊಂಡಿದ್ದೀವಿ. ಇನ್ನು 2 ಕ್ಷೇತ್ರ ಕಾಶಿ ಮತ್ತು ಮಥುರಾ, ಇವು 2 ಕ್ಷೇತ್ರ ನಮಗೆ ಬಿಟ್ಟುಕೊಡಿ, ಅಲ್ಲಿ ನಮಗೆ ತೊಂದರೆ ಮಾಡಬೇಡಿ ಅಂತೇಳಿ ನಾವು ಕೇಳ್ಕೊಂಡಿದ್ದೀವಿ. ಆವತ್ತಿನ ಏನು ದಾಳಿಕೋರರು ಅವರು ಬಲಾತ್ಕಾರದಿಂದನೂ ಇದರಿಂದನೂ ನಮ್ಮ ದೇವಸ್ಥಾನಗಳು ನಮ್ಮನ್ನು ಇದನ್ನು ಕೆಡವಿ ಅವರು ಮಸೀದಿ ಕಟ್ಕೊಂಡು ಇದು ಮಾಡಿದ್ರು. ಆವತ್ತು ನಮ್ಮವರು ಅವರವರಲ್ಲಿ ಇದು ಜಾತಿ ರಾಜಕೀಯ ಇವೆಲ್ಲ ಇರೋದ್ರಿಂದ ಅದನ್ನು ವಿರೋಧಿಸಿಲ್ಲ. ಕಾರಣ ಏನು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳಬಲ್ಲೆ. ಯಾಕೆಂದರೆ ಆವತ್ತು ಜಾತಿ, ನಾವು ಒಂದು ಹೋರಾಟ ಮಾಡುವಂಥ ಜಾತಿನ ಕೇವಲವಾಗಿ ಮಾಡಿದ್ರಿಂದ ಅವರು ಸುಮ್ಮನಾದರು. ಆವಾಗ ಇವರು ಅಟ್ಯಾಕ್ ಮಾಡಿದ್ರು. ಅವರು ಸ್ಟ್ರಾಂಗ್ ಇದು ಹೋರಾಟ ಮಾಡುವಂಥ ಒಂದು ಏನು ನಾವು ಇವತ್ತೇನು ಹೇಳೋದು, ಕೆಳ ದರ್ಜೆಯ ಜನ, ಬೇರೆ ಕೀಳು ಜಾತಿಯ ಜನ ಅನ್ನೋ ಮನಸ್ಥಿತಿ ಇವತ್ತು ಯಾರಿಗೂ ಇಲ್ಲ. ಮನಸ್ಥಿತಿ ಇದ್ದರೂ ಹೊಡಿತಾರೆ ಇವರಿಗೆ. ಆದರೂ ಇದೇ ಇವತ್ತು ಮನಸ್ಸಿನ ಇಲ್ಲಿ ಕೆಲವರಿಗಿದೆ, ನಾನೇ ಶ್ರೇಷ್ಠ, ನಾನು ಹಾಗೆ, ಪೂಜೆ ಮಾಡುವವರೇ ಶ್ರೇಷ್ಠ, ನಾವು ಧನಿಕರೇ ಶ್ರೇಷ್ಠ, ಹಣ ಇರುವನೇ ಶ್ರೇಷ್ಠ. ಇದು ಇವತ್ತಿನ ಇದರಲ್ಲಿ ಅದೆಲ್ಲ ನಡೆಯುವುದಿಲ್ಲ. ಆದರೆ ಆವತ್ತು ಅದನ್ನು ಮಾಡಿದ್ದಕ್ಕೆ ನಾವು ಅದನ್ನೆಲ್ಲ ಕಳ್ಕೊಳ್ಳೋ ಪರಿಸ್ಥಿತಿ ಬಂತು. ಇನ್ನು ಮತ್ತೆ ನಾವು ಅದನ್ನು ಮಾಡಿದರೆ ಮತ್ತೆ ಕಳ್ಕೊತೀವಿ. ಆದರೆ ಯೋಗಿ ಆದಿತ್ಯನಾಥ್ ಅವರು ಇದನ್ನು ಯಾಕೆ ಹೇಳಿದ್ರು? ಹೌದು, ಏನು ಬೇರೆ ಸಮಾಜದವರು ಅಂದರೆ ಮುಸ್ಲಿಂ ಸಮಾಜದವರು ಮಸೀದಿನ ದೇವಸ್ಥಾನದ ಪಕ್ಕ ಕಟ್ಕೊಂಡಿದ್ದಾರೆ, ಅದು ಜಾಗ ನಮ್ಗೆ ಸೇರಿದ್ದು. ಅದನ್ನು ಅವರು ಆ ಒಳ್ಳೆ ರೀತಿಯಿಂದ ಮಾತುಕತೆಯಿಂದ ಬಿಟ್ಟುಕೊಟ್ಟು ಅವರು ಬೇರೆ ಜಾಗ ಸರ್ಕಾರನೇ ವ್ಯವಸ್ಥೆ ಮಾಡಿಕೊಡುತ್ತೆ, ಅಲ್ಲಿ ಮಾಡ್ಬೋದು. ಇಲ್ಲ ನಾವು ಮಾಡೋದೇ ಇಲ್ಲ, ನಾವು 3 ಇದನ್ನಿದು ನಾವು ಕೋರ್ಟ್ ಮುಖಾಂತರ ಮಾಡ್ಕೊತೀವಿ, ಅದು ಇವತ್ತಲ್ಲ ನಾಳೆ ಸ್ವಲ್ಪ ಲೇಟ್ ಆಗ್ಬೋದು. ಆದರೆ ರಾಮ ಮಂದಿರ ಹೇಗೆ ಲೇಟ್ ಆಯಿತು, ಅದು ಅದೇ ಥರ ಲೇಟೆಸ್ಟಾಗಿ ಬರ್ತವೆ. ಅದು ನಿಮ್ಗೆ ಆವಾಗ ಮುಜುಗರ ಆಗತ್ತೆ. ನೀವು ಒಳ್ಳೆ ರೀತಿಯಿಂದ ಇದು ಮಾಡಿದ್ರೆ 3 ಮಂದಿರಕ್ಕೆ ನಿಲ್ಲತ್ತೆ. ಇಲ್ಲ ಅಂದರೆ ಪ್ರತಿ ರಾಜ್ಯದಲ್ಲೂ ಮಸೀದಿನ ಕಡವಿ ಯಾವ್ಯಾವ ದೇವಸ್ಥಾನಗಳನ್ನು ಕಟ್ಟಿದ್ದಾರೆ, ಎಲ್ಲೆಲ್ಲಿ ಕುರುಹುಗಳಿದೆ ಅಲ್ಲೆಲ್ಲವೂ ಶುರುವಾಗತ್ತೆ. ಆವಾಗ ಏನು ಮಾಡ್ತೀರಿ ನೀವು ಹೇಳೋದು, ಒಂದು ಕಾಯ್ದೆನ ಬದಲಾಯಿಸೋದಕ್ಕೆ ಸರ್ಕಾರದಲ್ಲೇ ಕೈ ಇದೆ. ಯಾರು ಮೆಜಾರಿಟಿ ಬರ್ತಾರೋ ಅವರು ಅದನ್ನು ಬದಲಾಯಿಸ್ಕೊತಾರೆ. ಅದನ್ನೇನು ನೀವು ಬದಲಾಯಿಸೋಕ್ಕೆ ಆಗದೆ ಇರೋದು ಇದಂತ್ಕೊಂಡು ಇರೋಕ್ಕಾಗೋದಿಲ್ಲ. ಬೇರೆ ಬೇರೆ ದೇವಸ್ಥಾನ, ಬೇರೆ ಮಸೀದಿಗಳನ್ನು ಇದು ಮಾಡಬಾರ್ದು. ಅದು ಸಾಮರಸ್ಯದಿಂದ ಇರಲಿ ಅನ್ನೋ ಉದ್ದೇಶದಿಂದ ಅಲ್ಲಿ ಗಲಾಟೆ ಆಗೋದು ಬೇಡ. ಆದರೆ ಮುಂದೆ ಕೋರ್ಟ್ ಮುಖಾಂತರ ನಾವು ಎಲ್ಲದೂ ಮಾಡ್ಕೊತೀವಿ ಅಂತ ಹೊಳ್ತೀವಿ. ಅದಕ್ಕೆ ಯೋಗಿಯವರು ಹೇಳಿದ್ದಾರೆ, ಮಹಾಭಾರತ ಎಕ್ಸಾಂಪಲ್ ಕೊಟ್ಟರು, 3 ಹಳ್ಳಿ ಕೇಳಿ, 5 ಹಳ್ಳಿ ಕೇಳಿದರು. 5 ಹಳ್ಳಿ ಕೊಟ್ಟಿದ್ದರೆ ಕೌರವ ಆರಾಮಾಗಿ ಇದು ಮಾಡ್ಬೋದು.
ಆಮೇಲೆ ಅದು ಬೇಡ, ಅವ್ರಿಗೊಂದು ಅರ್ಧ ರಾಜ್ಯ ಇಂದ್ರಪ್ರಸ್ಥ ಕೊಟ್ಟರು, ಅಲ್ಲಾದರೂ ಅವ್ರ ಹತ್ರ ಇರಲಿ ಅಂತ ಸುಮ್ಮನೆ ಇದ್ದರೆ ಅವ್ನು ಚೆನ್ನಾಗಿ ಅವನ ರಾಜ್ಯ ಆಡಳಿತ ಮಾಡಿಕೊಂಡು ಹಸ್ತಿನಾವತಿಯಲ್ಲಿ ಚೆನ್ನಾಗಿರ್ಬೋದಿತ್ತು. ಅದು ಅವ್ನು ಮಾಡಲಿಲ್ಲ. ಅವ್ರನ್ನ ಕೆಣಕುತ್ತಾ ಹೋದ, ಅವನೇ ನಾಶ ಆದ. ಅವನಿಗೆ ರಾಜ್ಯನೂ ಇಲ್ಲ, ಕುಟುಂಬನೂ ಇಲ್ಲ, ಏನೂ ಇಲ್ಲ. ಆ ರೀತಿ ಪರಿಸ್ಥಿತಿ ಬೇರೆ ಧರ್ಮದವರು ಮಾಡ್ಕೊಳ್ಬಾರ್ದು. ಆಮೇಲೆ ಎಲ್ಲವೂ ಕೋರ್ಟ್ ಮುಖಾಂತರನೇ ನಾವು ಶುರು ಮಾಡಿದ್ರು ಅದು ಎಲ್ಲ ಮಸೀದಿ, ಅತಿ ಹೆಚ್ಚು ಮಸೀದಿನ ಮಾಡಿರೋದು ದೇವಸ್ಥಾನನ ಕೆಡವಿ. ನಮ್ಮ ಕರ್ನಾಟಕದಲ್ಲೂ ಎಷ್ಟೋ ಇದ್ದಾವೆ. ಆಲ್ರೆಡಿ ಮೈಸೂರಲ್ಲಿ ಗಲಾಟೆ ನಡೀತಾ ಇದೆ, ಅದು ಎಲ್ಲರಿಗೂ ಗೊತ್ತಿರುವಂಥದ್ದೇ. ಆ ರೀತಿ ನಮ್ಮ ದೇವಸ್ಥಾನನ ಕೆಡವಿ ಇದು ಮಾಡಿರುವಂಥ ಇದನ್ನು ನಾವೆಲ್ಲದೂ ಕ್ಲೈಮ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಮೂರನ್ನು ಸೌಹಾರ್ದ, ಮುಸ್ಲಿಂ ಮುಖಂಡರು ಅದನ್ನು ಒಳ್ಳೆ ರೀತಿಯಿಂದ ಮಾತುಕತೆಯಿಂದ ಹೌದು ಬೇಡ ನಮಗೆ ಬೇರೆ ಸ್ಥಳ ನಮಾಜ್ ಮಾಡಲಿಕ್ಕೆ ಅವ್ರಿಗೆ ಯಾವ ಸ್ಥಳ ಬೇಕಾದರೂ ಆಗುತ್ತೆ, ದೇವಸ್ಥಾನದ ಪಕ್ಕದಲ್ಲೇ ಆಗಬೇಕು ಅಂತ ಇಲ್ಲ. ಅದನ್ನು ಅವ್ರು ಬಳಸ್ಕೊಂಡು ಅವರು ಆರಾಮಾಗಿ ಸೌಹಾರ್ದಯುತವಾಗಿ ಎಲ್ಲ ಧರ್ಮದವ್ರ ಜೊತೆ, ಯಾಕೆಂದರೆ ಅವರು ಇಲ್ಲಿಯವರು, ಮೂಲ ಇಲ್ಲಿಯೇ, ಯಾವುದೋ ಇದರಿಂದ ಕನ್ವರ್ಟ್ ಆಗಿದ್ದಾರೆ, ಕನ್ವರ್ಟ್ ಆಗಿ ಅವರು ಬೇರೆ ಧರ್ಮ ಆಚರಣೆ ಮಾಡ್ಬೋದು. ಅವ್ರ ಆಚರಣೆ ತಪ್ಪು ಅಥವಾ ಅದರ ಬಗ್ಗೆ ನಾವು ಮಾತಾಡೋದಿಲ್ಲ, ಅವ್ರ ಆಚರಣೆ ಅವ್ರು ಮಾಡ್ಕೊತಾರೆ. ನಮ್ಮ ಉದ್ದೇಶ ಹಾಗೆ ಮೊದಲಿಂದನೂ ನಾವು ಇಲ್ಲಿ ಮಸೀದಿ ಫಸ್ಟ್ ಕಟ್ಟಿದವರು ಹಿಂದೂ ರಾಜರೇ. ಕೇರಳದಲ್ಲಿ ಫಸ್ಟ್ ಮಸೀದಿ ಕಟ್ಟೋಕ್ಕೆ ಜಾಗ ಕೊಟ್ಟಿರೋದು ಯಾರದು? ಹಿಂದೂ. ಆವತ್ತು ಕೊಟ್ಟಿಲ್ಲ ಅಂದಿದ್ರೆ ನೀವು ವ್ಯಾಪಾರ ಮಾಡ್ಕೊಂಡು ಹೋಗಿ ಅಂತ ಹೇಳಿದರೆ ನೀವೆಲ್ಲಿ ಮಸೀದಿ ಕಟ್ತಾಯಿದ್ರಿ? ಅದು ದಾಳಿ ಆಕ್ರಮಣ ಅದೆಲ್ಲ ಶುರುವಾದ್ದು ಆನಂತರ. ನಾವು ಒಳ್ಳೆ ರೀತಿಯಿಂದ ಬರ್ತೀವಿ ಹಿಂದೂ ಸಮಾಜ ಅನ್ನೋದು. ಆ ಒಳ್ಳೆಯ ರೀತಿಯಿಂದ ನೀವು ಬೆಲೆ ಕೊಟ್ಟರೆ ನಿಮ್ಗೆ ಒಳ್ಳೆಯದು, ಇಲ್ಲ ಅಂದರೆ ನಾವು ಎಲ್ಲದನ್ನೂ ಕ್ಲೈಮ್ ಮಾಡ್ಕೊತ ಬರ್ತೀವಿ ಅನ್ನೋ ಉದ್ದೇಶನೇ ಯೋಗಿ ಆದಿತ್ಯನಾಥ್ ಅವರ ಉದ್ದೇಶ. ಆಮೇಲೆ ಎಲ್ಲ ರಾಜ್ಯ ನೀವು ಅದನ್ನೇ ಇಲ್ಲ, ಅದಕ್ಕೆ ನಾವು ಲಡಾಯಿ ಮಾಡ್ತೀವಿ, ಅದಕ್ಕೆ ನಾವು ಹೋರಾಟ ಮಾಡ್ತೀವಿ, ನಾವು ಇದು ಮಾಡ್ತೀವಿ ಅಂತ ಮುಸ್ಲಿಂ ಮುಖಂಡರು ಹೋದರೆ ಎಲ್ಲದಕ್ಕೂ ಹೋರಾಟ ಮಾಡಿ ಎಲ್ಲವೂ ಕೋರ್ಟ್ ಮುಖಾಂತರನೇ ತಗೊಳ್ಳೋಣ ಅಂತ ಸ್ವಲ್ಪ ಲೇಟ್ ಆಗ್ಬೋದು, ಕೋರ್ಟ್ ಮುಖಾಂತರನೇ ತಗೊಳ್ಳೋಣ ಅಂತ ನಿಂತ್ಕೊಂಡ್ರೆ ಹಿಂದೂ ಸಮಾಜ ಏನಾಗುತ್ತೆ? ಎಷ್ಟು ಮಸೀದಿಗಳು ಹೋಗುತ್ತೆ? ಅದು ನೀವು ಯೋಚನೆ ಮಾಡಬೇಕಾಗಿರುತ್ತೆ. ಅದಕ್ಕಾಗಿ ಯೋಗಿ ಆದಿತ್ಯನಾಥ್ ಅವರು ಆ ಮಾತನ್ನು ಹೇಳಿದ್ದಾರೆ. ಈ ಮಾತನ್ನು ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ನಾವು ಯಾವತ್ತೂ ಒಂದು ಮಾತುಕತೆಗೆ ಹಿಂದೂ ಸಮಾಜ ಯಾವತ್ತೂ ರೆಡಿ ಇದೆ. ಹಿಂದೂ ಮುಖಂಡರು ಮತ್ತು ಸ್ವಾಮೀಜಿಗಳು ಯಾವತ್ತೂ ನಾವೊಂದು, ಅದು ಯೋಗಿ ಆದಿತ್ಯನಾಥ್ ಅವ್ರ ಬಾಯಿಂದನೇ ಬಂದು ಎಲ್ಲರೂ ರೆಡಿ ಇದ್ದಾರೆ. ಅವರು ಒಂದು ಮಾತು ಹೇಳಿದ್ರೆ ಎಲ್ಲರೂ ಮುಂದೆ ಬಂದು ಅದು ಮಾತುಕತೆಯಲ್ಲಿ ಇಲ್ಲ ನಿಮ್ಗೆ ಬಿಟ್ಕೊಡ್ತೀವಿ, ನಿಮ್ಮ ಜಾಗ ಇದು ಅಂತ ಬಿಟ್ಕೊಟ್ರೆ ಒಳ್ಳೆ ರೀತಿಯಿಂದ. ಇಲ್ಲ ಕೋರ್ಟ್ ಮುಖಾಂತರ ಆಗಿದೆ ಅಂದರೆ ನಿಮಗೆ ಅವಮಾನ ಆಗುತ್ತೆ. ಯಾಕಂದರೆ ಸಾಕ್ಷಿಗಳು ಹುಡುಕುತ್ತೆ ಕೋರ್ಟು, ಅಲ್ಲಿ ಕೆಡವಿದೆ ಅನ್ನೋದು ಇನ್ನೂ ಪಬ್ಲಿಕ್ ಆಗುತ್ತೆ. ಈಗ ಮಥುರಾದಲ್ಲಿ ಕೆಡವಿ ಕಟ್ಟಿರೋದು ಔರಂಗಜೇಬ ಅನ್ನೋದು ಆಲ್ರೆಡಿ ಪ್ರೂವ್ ಆಗಿದೆ. ಅದೇ ಥರನೇ ಎಲ್ಲ ಕಡೆಯೂ ಪ್ರೂವ್ ಆಗುತ್ತೆ. ಪ್ರೂವ್ ಆದರೆ ನಮಗೂ ಒಳ್ಳೆಯದೇ, ನಮಗೇನು ಬೇಸರ ಇಲ್ಲ, ಹಿಂದೂ ಸಮಾಜಕ್ಕೆ ತುಂಬ ಖುಷಿ. ಆದರೆ ಅದನ್ನು ಮುಸ್ಲಿಂ ಸಮಾಜ ಮಾಡ್ಕೊಳ್ಬಾರ್ದು ಅನ್ನೋದು ಮತ್ತು ಮುಸ್ಲಿಂ ಮುಖಂಡರು ಮಾಡ್ಕೊಳ್ಬಾರ್ದು ಅನ್ನೋದು ನಮ್ಮ ಕಳಕಳಿ. ಯಾಕೆಂದರೆ ನಾವು ಎಲ್ಲರ ಜೊತೆಗೂ ಚೆನ್ನಾಗಿರ್ತೀವಿ. ಹಾಗೆ ನಮ್ಮನ್ನು ಕೆಣಕಿದವ್ರು ನಾವು ಸ್ವಲ್ಪ ಸಮಯ ಸುಮ್ಮನೆ ಇರ್ತೀವಿ, ಆಮೇಲೆ ತಿರುಗಿ ಬಿದ್ದಾಗ ನಾವು ಅವ್ರು ಇರೋಕ್ಕೆ ತುಂಬ ಕಷ್ಟ ಆಗುತ್ತೆ.
ಅದು ಯಾವತ್ತೂ ಅಷ್ಟೇ, ಸಮಾಜದಲ್ಲಿ ಎಲ್ಲರೂ ಒಂದಾಗಿರಬೇಕು, ಹೊಂದಾಣಿಕೆ, ಒಂದು ಕುಟುಂಬದಲ್ಲೂ ಹೇಗೆ ಹೊಂದಾಣಿಕೆ ಇರಬೇಕು, ಒಬ್ಬರು ಮಾತುಕತೆ ಮುಖಾಂತರ ಎಲ್ಲವೂ ಬಗೆಹರಿಸ್ಕೊಳ್ಬೇಕಂತ ನಾವು ಕುಟುಂಬದಲ್ಲೂ ಹೇಳ್ತೀವಿ. ಅದೇ ಥರ ಸಮಾಜದಲ್ಲೂ ಅಷ್ಟೇ, ಗಲಾಟೆ ಮಾಡ್ಕೊಳ್ಳೋದು, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕೋದು, ಇದಕ್ಕೆ ಬೆಂಕಿ ಹಾಕೋದು, ಯಾರ್ದೋ ಹಿಂದೂಗಳ ಮನೆ ಕಲ್ಲು ಹೊಡೆಯೋದು, ಇವೆಲ್ಲ ಮಾಡೋದನ್ನು ನಮ್ಮ ಸಮಾಜ ಸಹಿಸುತ್ತೆ ಅಂದ್ಕೊಳ್ಬೇಡಿ. ಅದಕ್ಕೆ ಎಲ್ಲಿ ಪಾಠ ಉತ್ತರ ಕೊಡಬೇಕು ಅಲ್ಲಿ ಕೊಡ್ತಾನೇ ಇರುತ್ತೆ. ನಾವು ಹೋರಾಟ ಅಥವಾ ಯಾರ್ದೋ ಮನೆ ಬೆಂಕಿ ಹಾಕಿ ಮಾಡೋದಿಲ್ಲ, ನಾವು ಬೇರೆ ರೀತಿಯಿಂದನೇ ಮಾಡ್ತೀವಿ. ಅದು ನಿಮಗೆ ತುಂಬ ಏಟು ಕೊಡುತ್ತೆ. ಅದಕ್ಕೆ ಈ ಮೂರು ಕ್ಷೇತ್ರಗಳನ್ನು ಬಿಟ್ಟುಕೊಡಿ ಅನ್ನೋದು ಅವ್ರ ಮಾರ್ಮಿಕ ಉತ್ತರ. ಎಚ್ಚರಿಕೆನೂ ಇದೆ, ಯೋಗಿ ಆದಿತ್ಯನಾಥ್ ಅವರ ಎಚ್ಚರಿಕೆನೂ ಈ ಮೂರು ಕ್ಷೇತ್ರ ಬಿಟ್ಕೊಡಿ, ಇಲ್ಲ ಅಂದರೆ ಎಲ್ಲ ಕ್ಷೇತ್ರಗಳಿಗೂ ನಾವು ಪ್ರಯತ್ನ ಮಾಡ್ತೀವಿ ಅನ್ನೋ ಉದ್ದೇಶ ಇದಿದೆ. ಅದು ಬಾಯಿ ಬಿಟ್ಟು ಹೇಳದೇ ಇರ್ಬೋದು, ಅದು ನಿಮಗೆ ಎಚ್ಚರಿಕೆಯ ಗಂಟೆ. ಯಾಕೆ ಇವತ್ತು ಆ ಎಚ್ಚರಿಕೆ ಗಂಟೆ ಇದೆ ಅನ್ನೋದು ನೀವೇ ಅರ್ಥ ಮಾಡ್ಕೊಳ್ಬೇಕು. ಅದನ್ನು ಅರ್ಥ ಮಾಡಿಕೊಂಡು ಸೌಹಾರ್ದಯುತವಾಗಿ ಸಮಾಜದಲ್ಲಿ ಭಾರತ ದೇಶ ನನ್ನದು, ಯಾವುದೋ ದೇಶದ ಮುಸ್ಲಿಮ ಬಂದು ಯಾವ ಹೋರಾಟಗಾರ ಮಾಡಿದ, ನಾನು ಇಲ್ಲಿಯವರು, ನನ್ನ DNA ಪರೀಕ್ಷೆ ಮಾಡ್ರೆ ನಾನು ಭಾರತೀಯವನನ್ನು ಅತಿ ಹೆಚ್ಚು 90% ಅವರು ಭಾರತೀಯರು. ಎಲ್ಲಿಂದ DNA ಬಂದದ್ದಲ್ಲ, ಇಲ್ಲಿಂದ ಕನ್ವರ್ಟ್ ಆದವರು. ಆದರೆ ಇಲ್ಲಿಂದ ಕನ್ವರ್ಟ್ ಆದವರು ಎಲ್ಲಿಗೋ ಕೆಲಸ ಮಾಡೋರ ಥರ ವರ್ಕ್ ಮಾಡ್ತಾರೆ. ನಮ್ಮ ದೇಶಕ್ಕಾಗಿ ನಾವು ಮಾಡಬೇಕು ಅನ್ನೋ ಮನಸ್ಥಿತಿ ನಿಮಗೆ ಬಂದರೆ ಇವೆಲ್ಲವೂ ಮುಗ್ದೋಗುತ್ತೆ. ನನ್ನ ದೇಶ ಭಾರತ ಅನ್ನೋದು ನಿಮಗೆ ಬಂದರೆ ಆ ಕ್ಷೇತ್ರದಲ್ಲಿ ಆ ಬೇರೆ ಧರ್ಮ ಏನು ಬಹುಸಂಖ್ಯಾತರ ಆಚರಣೆಗಳಿಗೆ ನೀವು ಗೌರವ ಕೊಟ್ಟರೆ, ಅವರ ನಂಬಿಕೆಗಳಿಗೆ ಬೆಲೆ ಕೊಟ್ಟರೆ ನಿಮಗೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.